ಅಶ್ವತ್ಥಾಮನು ಈ ಯಮಸ್ವರೂಪಿಯನ್ನು ನೋಡಿ ಹೆದರಿ ಓಡಿಹೋದನು. ಅಭಿಮನ್ಯುವು ಅಶ್ವತ್ಥಾಮನ ಕುದುರೆಗಳನ್ನು ಕೊಂದು ದುಶ್ಯಾಸನನ ಮಗನ ರಥವನ್ನು ಮುರಿದನು. ದುಶ್ಯಾಸನನ ಮಗನು ಗದೆಯನ್ನು ತೆಗೆದುಕೊಂಡು ಅಭಿಮನ್ಯುವಿನ ಮೇಲೇರಿ ಹೋದನು. ಇಬ್ಬರೂ ಗದಾಯುದ್ಧದಲ್ಲಿ ತೊಡಗಿದರು. ಅಭಿಮನ್ಯುವಿಗೆ ಬಹಳ ಆಯಾಸವಾಗಿತ್ತು. ಆದರೂ ಅದನ್ನು ಮರೆತು ಹೋರಾಡಿದನು. ಇಬ್ಬರೂ ಪ್ರಾಣವನ್ನು ಪಣವಾಗಿಟ್ಟು ಹೋರಾಡಿದರು. ಅಭಿಮನ್ಯು ಬಿದ್ದುದನ್ನು ನೋಡಿ ದುಶ್ಯಾಸನನ ಮಗನು ಅವನೆಡೆಗೆ ನುಗ್ಗಿದನು. ಇನ್ನೇನು ಏಳುವುದರಲ್ಲಿದ್ದ ಅಭಿಮನ್ಯುವಿನ ತಲೆಗೆ ಗದೆಯಿಂದ ಬಲವಾಗಿ ಹೊಡೆದನು. ಅಭಿಮನ್ಯುವು ಪುನಃ ಬಿದ್ದವನು ಮತ್ತೆ ಮೇಲೇಳಲೇ ಇಲ್ಲ. ಅವನ ಪ್ರಾಣಪಕ್ಷಿ ಹೊರಟು ಹೋಯಿತು. ಕೌರವರ ಕಡೆಯ ಈ ಮಹಾಯೋಧರು, ಈ ಆರು ಜನ ಮಹಾರಥಿಕರು ಧರ್ಮಕರ್ತೃಗಳೆಂದು ಕರೆಯಿಸಿಕೊಳ್ಳುವ ಕುರುಕ್ಷೇತ್ರ ಭೂಮಿಯ ಮೇಲೆ ಇಂಥ ಹೀನ ಕೊಲೆಗಡುಕತನವನ್ನು ನಡೆಸಿದರು. ಸೇನಾಧಿಪತಿ ದ್ರೋಣನು ತನ್ನ ರಾಜನಿಗಿಂತ ತಾನೇನೂ ಪಾತಕದಲ್ಲಿ ಕಡಿಮೆ ಇಲ್ಲ ಎಂದು ತೋರಿಸಿಕೊಟ್ಟನು. ಶಂಕರನ ವರಪ್ರಸಾದವಾಗಿ ಹುಟ್ಟಿದ ಚಿರಂಜೀವಿ ಅಶ್ವತ್ಥಾಮನು ಹಿಂದೆಂದೂ ಕಂಡು ಕೇಳರಿಯದಂತಹ ಈ ಹದಿನಾರರ ಎಳೆಯ ಕಗ್ಗೊಲೆಯಲ್ಲಿ ಭಾಗಿಯಾದನು. ಅಭಿಮನ್ಯುವಿನ ಶವದ ಸುತ್ತಲೂ ಈ ಜನರು ಪ್ರಾಣಿಗಳಂತೆ ಕೇಕೆ ಹಾಕಿ ಕುಣಿದರು. ಇಲ್ಲ ಇಲ್ಲ, ಪ್ರಾಣಿಗಳಿಗೂ ಭಾವನೆಗಳಿರುತ್ತವೆ. ಈ ಆರು ಜನ ಕ್ರೂರ ರಾಕ್ಷಸರಾಗಿದ್ದರು. ಪೂರ್ವ ಪರ್ವತಗಳ ಮೇಲಿನಿಂದ ಉದಯಿಸಿ ಬಂದ ಪೂರ್ಣ ಚಂದ್ರನಂತೆ ಶೋಭಿಸುತ್ತಿದ್ದ ಅವನ ಮುಖವನ್ನು ನೋಡಿಯೇ ನೋಡಿದರು. ವಿಜಯದ ಕೇಕೆ ಹಾಕಿಯೇ ಹಾಕಿದರು. ಹೊರಗಡೆ ಇದ್ದ ಭೀಮ ಯುಧಿಷ್ಠಿರರಿಗೆ ಈ ಕೇಕೆ ಕೇಳಿ ಅವರು ಭಯಭೀತರಾದರು. ಕ್ಷಣ ಮಾತ್ರದಲ್ಲಿ ನಡೆದಿರುವುದನ್ನು ಊಹಿಸಿದ ಯುಧಿಷ್ಠಿರನು ಮೂರ್ಛಿತನಾದನು. ಕೃಷ್ಣಾರ್ಜುನರು ಇಲ್ಲದಾಗ ನಡೆದ ಈ ಹತ್ಯಾಕಾಂಡವನ್ನು ಕುರಿತು ತ್ರಿಗರ್ತರನ್ನು ಸೋಲಿಸಿ ಬಂದ ಮೇಲೆ ಏನೆಂದು ಹೇಳುವುದು? ಸೂರ್ಯನು ಮುಳುಗಿದನು. ಪಾಂಡವರ ಪಾಳೆಯದಲ್ಲಿ ಎಲ್ಲರೂ ಅತೀವ ದುಃಖದ ನಿರಾಶೆಯ ಆಳದಲ್ಲಿ ಮುಳುಗಿ ಹೋಗಿದ್ದರು. ಪದ್ಮವ್ಯೂಹ, ಚಕ್ರವ್ಯೂಹ ಎರಡೂ ಒಂದೇ. ಅಂದಹಾಗೆ ದುಶ್ಯಾಸನನ ಮಗ ದೌಶಾಸನ ಇವನೇ ಅಭಿಮನ್ಯುವನ್ನು ಸಾಯಿಸಿದ್ದು.
ಪದ್ಮವ್ಯೂಹದಲ್ಲಿ ಅಭಿಮನ್ಯು ಸಿಕ್ಕಿ ಹಾಕಿಕೊಂಡಿದ್ದರೂ ಅವನು ಸೋತಿರಲಿಲ್ಲ. ಹಾಗೆಯೇ ಯುದ್ಧ ಮಾಡುತ್ತಿದ್ದನು. ಅವನ ಮುಂದೆ ಬಂದವರೆಲ್ಲರೂ ಸೋತು ಸುಣ್ಣವಾಗಿ ಹೋಗುತ್ತಿದ್ದರು. ಹಾಗಾಗಿ ಹೇಗಾದರೂ ಮಾಡಿ ಇವನನ್ನು ಕೊಲ್ಲಬೇಕು ಎಂದು ದ್ರೋಣರು ಕರ್ಣನಿಗೆ ಹಿಂದಿನಿಂದ ಹೋಗಿ ಅಭಿಮನ್ಯುವಿನ ಬಿಲ್ಲನ್ನು ಮುರಿದು ಬಿಡು ಅಂದಾಗ ಕರ್ಣನು ಅದೇ ರೀತಿ ಮಾಡಿದನು. ಹಿಂದೆ ಬಂದಿದ್ದು ಯಾರು ಎಂದು ತಿರುಗಿ ನೋಡುವಾಗ ಮುಂದೆ ಇದ್ದವರು ಅಭಿಮನ್ಯುವಿನ ಸಾರಥಿ ಮತ್ತು ರಥವನ್ನು ಪುಡಿ ಮಾಡಿ ಹಾಕಿದರೂ ಅಭಿಮನ್ಯು ರಥದ ಚಕ್ರವನ್ನು ತೆಗೆದುಕೊಂಡು ಹೋರಾಡಿ ನಂತರ ಗದೆಯಿಂದ ಪ್ರಾಣ ಇರುವವರೆಗೂ ಯುದ್ಧ ಮಾಡಿ ಕೊನೆಗೆ ತನ್ನ ಪ್ರಾಣವನ್ನೇ ಸಮರ್ಪಿಸಿದ. ಇಲ್ಲಿ ಅಭಿಮನ್ಯುವಿನ ಸಾವಿನ ವಿಷಯ ಕೇಳಿದ ಮೇಲೆ ಯುಧಿಷ್ಠಿರನ ದುಃಖಕ್ಕೆ ಕೊನೆಯೇ ಇರಲಿಲ್ಲ. ಯುಧಿಷ್ಠಿರನು, ಅಯ್ಯೋ ದೊಡ್ಡಪ್ಪ, ಖಂಡಿತ ನಾನು ಅದನ್ನು ಮಾಡಬಲ್ಲೆ. ಆದರೆ ಅಪ್ಪ ನನಗೆ ಹೇಳಿಕೊಟ್ಟಿರುವುದು ಪ್ರವೇಶವನ್ನು ಮಾತ್ರ, ವ್ಯೂಹದಿಂದ ಹೇಗೆ ಹೊರಬರುವುದು ಅಂತ ನನಗೆ ತಿಳಿಯದು ಎಂದು ಹೇಳಿತ್ತು ಮಗು. ನಾನೇ ಅವನಿಗೆ ಒಳಗೆ ಹೋಗು, ನಿನ್ನನ್ನು ಹಿಂದಿನಿಂದಲೇ ಬಂದು ರಕ್ಷಿಸುವುದು ನನ್ನ ಹೊಣೆ ಎಂದು ಹೇಳಿ ಕಳುಹಿಸಿದೆ. ಮಗುವಿಗೆ ಕೊಟ್ಟ ಮಾತನ್ನು ಉಳಿಸಿಕೊಳ್ಳಲಾರದೆ ಹೋದ ಮೇಲೆ ನಾನು ಬದುಕಿರಬಾರದು. ನಾನೇ ಅವನನ್ನು ಮೃತ್ಯುವಿನ ಬಾಯಿಗೆ ಕೊಟ್ಟ ಹಾಗೆ ಆಯಿತು. ಅರ್ಜುನ ಬರುವುದರೊಳಗಾಗಿ ನನ್ನನ್ನು ಕೊಂದು ಬಿಡಿ. ಕೃಷ್ಣಾರ್ಜುನರು ಅಭಿಮನ್ಯು ಎಲ್ಲಿ ಎಂದು ಕೇಳಿದರೆ ನಾನೇನು ಹೇಳಲಿ? ಸುಭದ್ರೆ ನನ್ನ ಮಗ ಎಲ್ಲಿ ಎಂದು ಕೇಳಿದರೆ ನಾನೇನು ಹೇಳಲಿ? ನಾನೇನು ಮಾಡಿಬಿಟ್ಟೆ ಎಂದು ಹೇಳುತ್ತಾ ಮೂರ್ಛೆ ಹೋದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.